ಅಕ್ಷಯ ತೃತೀಯದ ಬಗ್ಗೆ ನಾವು ಮಾಹಿತಿಯನ್ನ ನೀಡ್ತಾ ಇದ್ವಿ. ಚಿನ್ನದ ರೇಟ್ ಯಾಕೆ ಜಾಸ್ತಿ ಆಗ್ತಾ ಇದೆ, ಶೇರ್ ಮಾರ್ಕೆಟ್ನಲ್ಲಿ ಏನೆಲ್ಲ ಆಗ್ತಾ ಇದೆ, ಶೇರ್ ಮಾರ್ಕೆಟ್ನಲ್ಲಿ ಹೂಡಿಕೆ ಮಾಡ್ತಾ ಇರೋದ್ರಿಂದಲೇ ಚಿನ್ನದ ಮೇಲೆ ಇದೀಗ ನಮಗೆ ದರ ಏರಿಕೆ ಆಗ್ತಾ ಇದೆಯಾ ಅನ್ನೋದ್ರ ಕುರಿತು ಡೀಟೇಲ್ಸ್ ಅನ್ನ ಕೊಡ್ತಾ ಇದ್ವಿ. ನಮ್ಮ ಜೊತೆ ಪುಷ್ಪಾ ಮಧುಕಿರಣ್ ಅವರಿದ್ದಾರೆ, ಮಧುಕರ್ ಸಾರಿ ಪುಷ್ಪಾ ಮಧುಕರ್ ಅವರಿದ್ದಾರೆ, ಚಿನ್ನದ ವ್ಯಾಪಾರಿ.
ಮಧು ಮಧುಕರ್.
ಮೇಡಮ್, ಈಗ ಚಿನ್ನದ ಬೆಲೆಯಲ್ಲಿ ದಿಢೀರಂತ ಏರಿಕೆಯನ್ನ ಕಾಣ್ತಾ ಇದೀವಿ. ಹೊಸ ವರ್ಷ ಶುರುವಾಗಿದ್ದಿನಿಂದ ಹಿಡಿದು ಇಲ್ಲಿಯವರೆಗೂ ಕೂಡ ಏರಿಕೆಯಾಗಿದೆ. ಇದೇ ತಿಂಗಳು ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಕೂಡ ಒಂದು ಲಕ್ಷ ಗಡಿ ದಾಟಿದೆ ಚಿನ್ನ. ಚಿನ್ನದ ವ್ಯಾಪಾರಿಗಳಾಗಿ ನೀವು ಕಸ್ಟಮರ್ಸ್ಗಳು ಬರ್ತಾರಲ್ಲ, ಆ ಸಂದರ್ಭದಲ್ಲಿ ಏನ್ ಕೇಳ್ತಾರೆ ನಿಮ್ಮ ಹತ್ರ ಅಂತ ಹೇಳಿ.
ನಮಸ್ಕಾರ ಗ್ಯಾರಂಟಿ ಟಿವಿಯವರಿಗೂ ಹಾಗೂ ಕರ್ನಾಟಕದ ಸಮಸ್ತ ಜನರಿಗೂ ಅಕ್ಷಯ ತೃತೀಯದ ಶುಭಾಶಯಗಳು. ಮೊದಲನೇದಾಗಿ ನಾನು ಅಕ್ಷಯ ತದಿಗೆ, ಅಕ್ಷಯ ಅಂದರೆ ಸಂಪತ್ತು, ಇದು ಮಿತಿ ಇಲ್ಲದೆ ಗುರಿ ಇಲ್ಲದೆ ಸಮೃದ್ಧಿಯ ಸಂಕೇತ ಒಂದು ಅಕ್ಷಯ ತದಿಗೆ ಅಂದರೆ.
ಸಂಪತ್, ಹೌದು,
ಇದು ವೈಶಾಖ ಮಾಸದ ಮೂರನೇ ದಿನ, ಅಮಾವಾಸ್ಯೆ ಆಗಿದ್ದ ಮೂರನೇ ದಿನ, ಇದು ನಾವು ಗೌರಿ ತದಿಗೆ ಅಂತ ಸಮೇತ ನಾವು ಹೇಳ್ತೀವಿ.
ಹ್ಮ್
ಅಕ್ಷಯ ತದಿಗೆ ತುಂಬ ಪವಿತ್ರವಾದ ದಿನ.
ಹೌದು,
ಈ ಚಿನ್ನದ ಬಗ್ಗೆ ಹೇಳೋ ಮೊದಲು ಒಂದು ನಾನು ಹೇಳ್ತಾ ಇದ್ದೀನಿ.
ಇರ್ಲಿ, ಹೇಳಿ ಹೇಳಿ ಹೇಳಿ.
ಇದನ್ನು ನೋಡಿ, ಅಕ್ಷಯ ತದಿಗೆ ಯಾರಿಗೆ ಅಕ್ಷಯ ಆಗೋದು ಬೇಡ?
ಎಲ್ರಿಗೂ ಇಷ್ಟ ಅದು,
ಪ್ರತಿಯೊಬ್ಬರಿಗೂ ನಮ್ಮ ಜೀವನ ಅಕ್ಷಯವಾಗಲಿ, ನಮ್ಮಲ್ಲಿರೋ ಸಂಪತ್ತು ಹೇರಳವಾಗಿ ಬರಲಿ ಅಂತ ಎಲ್ಲರಿಗೂ ಆಸೆ ಇರುತ್ತೆ.
ಹೆಚ್ಚಾಗ್ಲಿ, ನಿಜ,
ಹಾಗಾಗಿ ಅಕ್ಷಯ ತದಿಗೆ ಅಂದರೆ ಒಂದು ಸಂಭ್ರಮದ ವಿಶೇಷವಾದ ದಿನ. ಇದೊಂದೇ ಅಲ್ಲ, ವ್ಯಾಸರಾಜರು ಗಣಪತಿಗೆ ಮಹಾಭಾರತದನ್ನು ಹೇಳ್ಕೊಟ್ಟಿದ್ದು ದಿನನೂ ಅಷ್ಟೇ, ಪರಶುರಾಮನ ಜನನೂ ಅಷ್ಟೇ, ಕೃಷ್ಣ ದ್ರೌಪದಿಗೆ ಅಕ್ಷಯ ಪಾತ್ರೆಯನ್ನು ಕೊಟ್ಟಿದ್ದು ಸಮೇತ ಇದೊಂದು ಅಕ್ಷಯ ತದಿಗೆ ದಿನದ ವಿಶೇಷ ಇರುತ್ತೆ.
ಹೌದು,
ಹಾಗಾಗಿ ಪ್ರತಿಯೊಬ್ಬರಿಗೆ ಬಡವರು ಇರಲಿ, ಇದು ಯುಗಯುಗಾಂತರದಿಂದ ಬಂದಿದ್ದು, ಈ ಅಕ್ಷಯ ತೃತೀಯಗೆ ಈಗಿಂದ ಅಲ್ಲ, ಯುಗಯುಗಾಂತರದಿಂದ ಬಂದಂಥ ಒಂದು ವಿಶೇಷದ ಸಂಭ್ರಮದ ಆಚರಣೆ.
ಹ್ಮ್ ಹ್ಮ್
ಅದು ನಮ್ಮ ಭಾರತೀಯರ ನಾರಿಯರಿಗೆ ಬಹಳ ವಿಶೇಷವಾದ ಆ ದಿನ ಆಗಿರುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಎಲ್ಲರಿಗೂ ಒಂದು ಚೂರು ಚಿನ್ನ ತಗೊಳ್ಳೋಣ ಅಂತ ಆಸೆ ಇದ್ದೇ ಇರುತ್ತೆ, ಬಡವರಾಗಲಿ ಬಲ್ಲಿದರಾಗಲಿ ಏನೇ ಆಗಲಿ.
ನಿಜ,
ಈ ಅಕ್ಷಯ ತೃತೀಯಗೆ ಒಂದು ಚಿನ್ನ ತಗೊಳ್ಳೋದು ಅಂದರೆ ಅಕ್ಷಯ ಆಗಲಿ ಅಂತ ಒಂದೇ ಅಲ್ಲ, ಇದು ಇದು ಆರ್ಥಿಕ ಪರಿಸ್ಥಿತಿಲೂ ಸಹ ನಮ್ಮ ನಾರಿಯರಿಗೆ ಒಂದು ನಿಧಿ,
ಹ್ಮ್ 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 ಓಕೆ,
ಇದೊಂದು ನಿಧಿ ಥರ.
ಹೌದು,
ನೀವು ಇವತ್ತು ಚಿಕ್ಕ ಚಿಕ್ಕ ಒಂದು ಮಂತ್ಲಿ ಮಂತ್ಲಿ ಪೇಮೆಂಟ್ ಆಗಲಿ ಹೀಗೆ ಹಾಗೆ ಮಾಡಿ ತಗೊಂಡಿದ್ದು ಸಮೇತ ಅದೊಂದು ನಿಧಿ, ನಿಧಿ ಥರನೇ ಅದು. ಯಾವಾಗಲೂ ಅದು ಕ್ಷಯವಾಗೋದೇ ಇಲ್ಲ. ಯಾವುದೇ ಒಂದು ಲೋಹ ಆಗಲಿ, ಮಣ್ಣು ತೆ ಇದಾಗ್ಬೋದು, ತುಕ್ಕು ಹಿಡಿಬೋದು, ಬಟ್ ಹಳದಿ ಲೋಹ ಇದು ತುಕ್ಕು ಹಿಡಿಯುವಂಥದ್ದೇ ಅಲ್ಲ, ಇದು ದಿನೇ ದಿನೇ ಏರ್ತಾ ಹೋಗ್ತಾ ಇರೋಂಥದ್ದು.
ಜಾಸ್ತಿ ಆಗ್ತಾ ಹೋಗುತ್ತೆ, ಹೌದು,
ಹಾಗಾಗಿ ಜನರಿಗೆ ಏನಂದರೆ ಎಷ್ಟೇ ರೇಟ್ ಆಗಲಿ ಚಿನ್ನ ತಗೊಳ್ಬೇಕು ಅನ್ನೋದೊಂದು ಆಸೆ ಇದ್ದೇ ಇರುತ್ತೆ.
ಪ್ರೀತಿ, ಹೌದು
ಇದು ನಮ್ಮದೊಂದು ಯಾವಾಗಲೂ ಆರ್ಥಿಕ ಪರಿಸ್ಥಿತಿಯಲ್ಲಿ ಸಮೇತ ಇದು ನಮಗೊಂದು ಜೀವ ಕೊಡೋದೊಂದು ಲೋಹ ಅನ್ನೋದು ನಮ್ಮ ಭಾರತೀಯ ನಾರಿನಲ್ಲಿ ಇದೆ.
ಹೌದು,
ಹಾಗಾಗಿ ಎಷ್ಟೇ ಜಾಸ್ತಿ ಆಗಲಿ ತಗೊಂಡೇ ತಗೊ, ಹತ್ತು ಗ್ರಾಮ್ ತಗೊಳ್ಳೋರು ಎರಡು ಗ್ರಾಮು ಒಂದು ಗ್ರಾಮ್ ಆದರೂ ತಗೊಂಡೇ ತಗೊಳ್ತಾರೆ.
ಖರೀದಿ ಮಾಡೇ ಮಾಡಿ. ಹ್ಮ್ ಎರಡು ಗ್ರಾಮ್.
ಓಕೆ, ಗ್ರಾಹಕರು ಅಂಗಡಿಗೆ ಬಂದು ಕೇಳ್ತಾರೆ ನಿಮ್ಮನ್ನ, ಮೇಡಮ್ ಚಿನ್ನ ಕೊಡಿ ಅಂತ ಹೇಳಿ.
ಹಾಂ ಹಾಂ ಹಾಂ
ಕೇಳಿದಂತಹ ಸಂದರ್ಭದಲ್ಲಿ ಏನು ಇಷ್ಟೊಂದು ಏರಿಕೆ ಆಗ್ಬಿಟ್ಟಿದ್ದೀರಲ್ಲ, ಏರಿಕೆ ಆಗೋಗ್ಬಿಟ್ಟಿದ್ಯಲ್ಲ, ನಾವು ಹೆಂಗ್ ತಗೊಳ್ಳೋದು, ನಾವು ಬಡವರು, ಒಂದು ಗ್ರಾಮ್ ಚಿನ್ನ ತಗೊಳ್ಳೋದಕ್ಕೂ ಕಷ್ಟ.
ಹಾಂ
ಯಾಕೆಂತಂದ್ರೆ ಟ್ವೆಂಟಿ ಫೋರ್ ಕ್ಯಾರೆಕ್ಟರ್ ಚಿನ್ನದ ಬೆಲೆ ತೊಂಬತ್ತೈದು ಸಾವಿರ ದಾಟಿದೆ ಈಗ, ಇನ್ನು ಟ್ವೆಂಟಿ ಟೂ ಕ್ಯಾರೆಕ್ಟರ್ ಚಿನ್ನದ ಬೆಲೆ ತೊಂಬತ್ತು ಸಾವಿರ ಇದೆ.
ಹೌದು,
ಸೊ ಒಂದು ಗ್ರಾಮ್ ತಗೊಳ್ಳೋದಕ್ಕೂ ಯೋಚನೆ ಮಾಡಬೇಕು. ಗ್ರಾಹಕರು ಏನ್ ಹೇಳ್ತಾರೆ, ನೀವು ವ್ಯಾಪಾರಸ್ಥರಾಗಿ ಅಂಗಡಿಯಲ್ಲಿ ಯಾವ ರೀತಿಯಾದಂತಹ ಎಕ್ಸ್ಪೀರಿಯನ್ಸ್ಗಳಾಗತ್ತೆ ನಿಮಗೆ ಅಂತ?
ಖಂಡಿತಮ್ಮ, ಖಂಡಿತ ಗ್ರಾಹಕರು ಬಂದು ಕೇಳ್ತಾರೆ, ಏನು ಮೇಡಮ್ ಏನು ಸಹ ಇಷ್ಟೊಂದು ಬೆಲೆ ಆಗಿದೆಯಲ್ಲ ಅಂತ ಖಂಡಿತವಾಗಿ ಅವ್ರು ಕೇಳೇ ಕೇಳ್ತಾರೆ.
ಹ್ಮ್
ಇವಾಗ ಪ್ರತಿಯೊಂದು ನೀವು ನೋಡಿ, ಲ ಹಿಂದಿನಿಂದ ನೋಡಿ ಚಿನ್ನದ ಬೆಲೆ ಜಾಸ್ತಿ ಆಗಿದೆ ವಿಷಯವೇ ಕಮ್ಮಿ ಆಗಿಲ್ಲ.
ನಿಜ.
ಹ್ಞೂ ಮತ್ತು ಒಂದು ಇವಾಗ ನೀವು ಲಾಸ್ಟ್ ಇಯರ್ ನೀವು ಸೆವೆನ್ ತೌಸಂಡ್ ತಗೊಂಡಿದ್ರೆ ನಿಮಗೆ ಇದು ದುಪ್ಪಟ್ಟು ಆಗಿದೆ ಆಗಿದೆ ಪುನಃ
ಲಾಸ್ಟ್ ಇಯರ್ ಯಾಕೆ, ಈಗೊಂದು ನಾಲ್ಕು ತಿಂಗಳಿಗೆ ಹಿಂದೆ ನಾನು ಏಳು ಸಾವಿರ ರೂಪಾಯಿ ಕೊಟ್ಟು ತಗೊಂಡಿದ್ದೀನಿ.
ಕೊಟ್ಟಿದ್ದೀರಾ, ಇವಾಗ ಎಂಟು ಸಾವಿರದ ಒಂಬೈನೂರ ಐವತ್ತಾಗುತ್ತೆ.
ಹೌದು ಹೌದು.
ಜನರಿಗೆ ನಾಲ್ಕು ದಿನ ಬೇಜಾರಾಗುತ್ತೆ, ಓ ಹೀಗೀಗ ರೇಟ್ ಜಾಸ್ತಿ ಆಗಿದೆಯಲ್ಲ ಅಂತ ಹೇಳ್ಬಿಟ್ಟು. ಹಾಗೆ ಮತ್ತೆ ಮತ್ತೆ ಅವರು ಮರೀತಾರೆ, ಪ್ರತಿಯೊಂದು ಮರೀತಾರೆ, ಅವ್ರು ಖರೀದಿ ಮಾಡೇ ಮಾಡ್ತಾರೆ.
ಹ್ಮ್
ಯಾಕಂದ್ರೆ ಇದೊಂದು ಆ ನಿಮ್ಗೊಂದು ಆರ್ಥಿಕವಾಗಿ ಸಮೇತ ಅಷ್ಟೇ, ಇದೊಂದು ನಿಧಿ ಅಂತನೂ ಎಲ್ಲ ನಮ್ಮ ಹಿಂದೂ ಮಹಿಳೆಯರಿಗೆ ಅಭಿಪ್ರಾಯ ಆಗಿದೆ.
ಸರಿ, ಓಕೆ. ಇನ್ನು ನಾನು ಗುರುಜಿ ಅವ್ರನ್ನ ಮಾತನಾಡಿಸ್ತೀನಿ. ಸುರೇಶ್ ಗುರುಜಿ, ಈಗ ಅಕ್ಷಯ ತೃತೀಯದಂದು ನಾವು ಚಿನ್ನ ಖರೀದಿ ಮಾಡಲೇಬೇಕಾ? ಚಿನ್ನ ಖರೀದಿ ಬಿಟ್ಟು ಬೇರೆ ಏನಾದರೂ ನಾವು ಪರ್ಚೇಸ್ ಮಾಡಬಹುದಾ? ಆ ರೀತಿಯಾಗಿ ಪರ್ಚೇಸ್ ಮಾಡೋದು ಆದ್ರೆ ಏನನ್ನ ನಾವು ಪರ್ಚೇಸ್ ಮಾಡಬಹುದು ಚಿನ್ನ ಬಿಟ್ಟು?
ಈಗ ಮೇಡಮ್ನವ್ರು ಹೇಳ್ತಾ ಇದ್ರು, ಮಹಾಭಾರತದಲ್ಲಿ ಅಕ್ಷಯ ಪಾತ್ರೆಯನ್ನು ತಗೊಂಡ್ರು ಅಂತ. ಅಕ್ಷಯ ಪಾತ್ರೆಯನ್ನು ಕೊಟ್ಟವ್ರು ಯಾರು? ಹಾಂ ಹಾಂ ಅಕ್ಷಯ ಪಾತ್ರೆಯನ್ನು ಕೊಟ್ಟವನು ಸೂರ್ಯನಾರಾಯಣ. ಸೊ ಯಾವಾಗ ನಾರಾಯಣ ಸೂರ್ಯನಾರಾಯಣ ಅಕ್ಷಯ ಪಾತ್ರವನ್ನು ಕೊಡ್ತಾನೋ, ಕೃಷ್ಣನ ರೂಪವೇ ಸೂರ್ಯನಾರಾಯಣ ಅಂತ ಅಂದ್ಕೊಂಡ್ರೆ ಅಂತಹ ಸೂರ್ಯನೇ ಈ ವರ್ಷದ ಅಧಿಪತಿ. ಚಿನ್ನ ಅಂದಾಗ ನಾವು ಗುರುವನ್ನು ನೋಡ್ತೀವಿ, ಬೆಳ್ಳಿ ಅಂದಾಗ ಶುಕ್ರಚಂದ್ರನ ನೋಡ್ತೀವಿ. ಇವತ್ತಿನ ಈ ವರ್ಷದಲ್ಲಿ ಏನಾದರೂ ನೀವು ಚಿನ್ನವನ್ನು ಖರೀದಿ ಮಾಡಿದ್ರೆ ಅಥವಾ ಬೆಳ್ಳಿಯನ್ನು ಖರೀದಿ ಮಾಡಿದ್ರೆ ಅಥವಾ ರತ್ನಗಳನ್ನು ಖರೀದಿ ಮಾಡಿದ್ರೆ ಅದು ಅಕ್ಷಯವಾಗತ್ತೆ ಅನ್ನೋದು ಶತಸಿದ್ಧ. ಯಾಕೆ ಅಂದರೆ ಏನು ಈ ಸಂವತ್ಸರ ಇದೆಯೋ, ಈ ವಿಶ್ವವಸ್ತು ಸಂವತ್ಸರ, ಈ ಸಂವತ್ಸರದ ರಾಜ ಸೂರ್ಯ. ಸೂರ್ಯ ಅಂದರೆ ರಾಜನ ಅವತಾರ. ಸೂರ್ಯ ಅಂದರೆ ಸಣ್ಣ ರಾ ಎಲ್ರಿಗೂ ಗೊತ್ತು ಸೂರ್ಯ ಅನ್ನತಕ್ಕಂಥವನು ರಾಜಗ್ರಹ ಅವನು ಅಂತ.
ಚಿನ್ನ ಬಂಗಾರ ಯಾರ ಹತ್ರ ಹೆಚ್ಚಾಗಿರುತ್ತೆ? ಮಹಾರಾಜರ ಹತ್ರ ಇರುತ್ತೆ, ಭಂಡಾರ ಇರುತ್ತೆ, ಮಹಾರಾಜರ ಇರುತ್ತೆ, ರಾಜನ ಹತ್ರ ಇರುತ್ತೆ, ಸೂರ್ಯನ ಹತ್ರ ಇರುತ್ತೆ. ಆ ರಾಜನ ಒಂದು ಕಾರಕತ್ವ ಏನು ಅಂದ್ರೆ ಸೂರ್ಯನ ಕಾರಕತ್ವ ಅಥವಾ ರಾಜರದ ಒಂದು ಕಾರಕತ್ವ ಏನಪ್ಪ ಅಂದರೆ ಒಂದು ಪಾರ್ಟ್ ಏನಂತೀವಿ ನಾವು ಅಂದರೆ ಅವಕಾಶವಾದಿ ಅಂತ ಕರಿತೀವಿ. ಯಾವಾಗಲೂ ಕೂಡ ಮಹಾರಾಜರುಗಳು ಅವಕಾಶವನ್ನು ಕಾಯ್ತಾ ಇರ್ತಾರಂತೆ. ಶತ್ರುಗಳು ಬಲಹೀನರಾದಾಗ ಅಥವಾ ಯಾವುದಾದ್ರೂ ಒಂದು ನಾವು ಏನಾದರೂ ಒಂದು ತಗೊಳ್ಳೋಕೆ ಬರಬೇಕಾದ್ರೆ ಆ ಅವಕಾಶವಾದಿ ಅಂತ ಕರೀತಾರೆ. ಅಂತಹ ಅವಕಾಶವಾದಿ ಗ್ರಹ ಈ ವರ್ಷದ ಸಂವತ್ಸರದ ರಾಜ ಸೂರ್ಯನಾಗಿದ್ದಾನೆ. ಆ ಸೂರ್ಯನಾಗಿರೋದ್ರಿಂದ ಅಕ್ಷಯ ಪಾತ್ರೆಯನ್ನು ಕೊಟ್ಟಿದ್ದು ಯಾರು ಅಂದರೆ ಸೂರ್ಯನೇ. ಕೃಷ್ಣನ ರೂಪವಾಗಿ ಸೂರ್ಯನು ಅಕ್ಷಯ ಪಾತ್ರೆಯನ್ನು ಕೊಡ್ತಾನೆ. ಅವನೇ ಈ ವರ್ಷ. ಮೇಡಮ್ನವ್ರು ಕೇಳ್ತಾ ಇದ್ದಾರೆ ಏನನ್ನು ಪರ್ಚೇಸ್ ಮಾಡಬೇಕು ನಾವು ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ ಇಲ್ಲಿ. ಸೊ ಪರ್ಚೇಸ್ ಅಂದಾಗ ನಾವು ನಿಧಿ ಅಂತ ಒಂದು ಮಾತು ಬಂತಿಲ್ಲಿ. ನಿಧಿ ಅಂದರೆ ಏನಂದರೆ ಯಾವಾಗ ಕ್ಷಯವಾಗದೇ ಇರತಕ್ಕಂಥದ್ದು ಎರಡು. ಚಿನ್ನವು ಕೂಡ ಆ ತಗೊಂಡ್ರೆ ದಿನ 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 ಹೆಚ್ಚಾಗುತ್ತೆ ವಿನಃ ಯಾವತ್ತೂ ಕೂಡ ಚಿನ್ನಕ್ಕೆ, ಚಿನ್ನ ಅಂದರೆ ಲಕ್ಷ್ಮಿಯ ರೂಪ, ಇನ್ನೊಂದು ರೂಪವೇ. ಅಮ್ಮನವ್ರು ಕೂತಿರೋದೇ ಚಿನ್ನದ ಬಂಗಾರದ ಮೇಲೆ. ಸೊ ಮಹಾಂದಾತ ಚಕ್ರವರ್ತಿ ಕಥೆಯಲ್ಲಿ ಶನೀಶ್ವರ ಮತ್ತು ಮಹಾಲಕ್ಷ್ಮಿಗೆ ಇಬ್ಬರು ನಾನು ದೊಡ್ಡವರು ನೀನು ದೊಡ್ಡವರು ಅಂತ ಒಂದು ಸರಿ ಪಂತ ಬಂದಾಗ ದೇವಲೋಕದಲ್ಲಿ ಆ ಅದನ್ನು ಯಾರು ಬಗೆಹರಿಸ್ಬೇಕು ಅಂದರೆ ಮಹಾಂದಾತ ಚಕ್ರವರ್ತಿ ಬಗೆಹರಿಸ್ಬೇಕು ಅಂತ ಒಂದು ಸನ್ನಿವೇಶ ಬಂದಾಗ ಮಹಾಂದಾತ ಚಕ್ರವರ್ತಿ ಕೇಳ್ತಾರೆ, ಶನೇಶ್ವರನು ನಾನು ದೊಡ್ಡವನ ಮಹಾಲಕ್ಷ್ಮಿ ದೊಡ್ಡವರ ಅಂತ ಬಂದಾಗ ಅಲ್ಲಿ ಒಂದು ಪ್ರಶ್ನೆ ಬರುತ್ತೆ. ಅವ್ನಿಗೆ ಹೇಳಕ್ಕೆ ಬರಲ್ಲ, ಯಾಕಂದರೆ ಶನೇಶ್ವರನ್ ದೊಡ್ಡವನು ಅಂದರೆ ಅವನಿಗೆ ಕ ದರಿದ್ರ ಬಂದ್ಬಿಡುತ್ತೆ, ಮಹಾಲಕ್ಷ್ಮಿ ದೊಡ್ಡವಳು ಅಂತಂದರೆ ಶನಿ ಶನಿ ಕೋಪ ಬರುತ್ತೆ, ಶನಿ ದೊಡ್ಡವನು ಅಂದರೆ ಮಹಾಲಕ್ಷ್ಮಿ ಕೋಪ ಬರುತ್ತೆ. ಇದು ಹೇಗೆ ನೀವು ಬಗೆಹರಿಸ್ಬೇಕು ಅಂದಾಗ ಏನು ಮಾಡ್ತಾನೆ, ಒಂದು ರತ್ನ ಕಂಬಳಿಯನ್ನು ಮಾಡಿ, ಅಂದರೆ ಸಂವಾದ ಮಾಡ್ತಾರೆ ಮಂತ್ರಿ ಅವರು ಕೂತ್ಕೊಂಡು ಏನು ಮಾಡಬೇಕು ಅಂದರೆ ಒಂದು ಒಂದು ಉಪಾಯ ಮಾಡ್ತಾರೆ. ಎರಡು ರತ್ನ ಕಂಬಳಿಯನ್ನು ಮಾಡಬೇಕು, ಎರಡು ಸಿಂಹಾಸನವನ್ನು ಮಾಡಬೇಕು. ಎರಡು ಸಿಂಹಾಸನ ಒಂದೇ ಡಿಸೈನ್ ಇರಬೇಕು, ಅದು ಒಂದು ಕಬ್ಬಿಣದ್ದು ಇನ್ನೊಂದು ಬಂಗಾರದ ಎರಡು ರತ್ನ ಸಿಂಹಾಸನವನ್ನು ಮಾಡಿ ಅದರ ಮೇಲೆ ಒಂದು ರತ್ನ ಕಂಬಳಿಯನ್ನು ಹಾಕಿ ಯಾರಿಗೂ ಗೊತ್ತಿಲ್ಲದೆ ಮಾಡಿಬಿಟ್ಟು ಸೊ ಬೆಳಗ್ಗೆ ಕರೀತಾರೆ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಬಂದಾಗ ಶನೇಶ್ವರರು ಮಹಾಲಕ್ಷ್ಮಿ ಬರ್ತಾರೆ, ನನಗೆ ನ್ಯಾಯ ತೀರ್ಮಾನ ಮಾಡು ಅಂದಾಗ ಆಯ್ತಪ್ಪ ಇಲ್ಲಿ ಎರಡು ಸಿಂಹಾಸನ ಇದ್ದಾವೆ, ನೀವು ಕೂತ್ಕೊಳ್ಳಿ ನಾನು ಆಮೇಲೆ ಹೇಳೋಣ ಅಂತಾರೆ. ಹೋಗಿ ಮಹಾಲಕ್ಷ್ಮಿ ಹೋಗಿ ಬಂಗಾರದ ಮೇಲೆ ಕೂತ್ಕೋತಾಳೆ, ಶನೇಶ್ವರರು ಹೋಗಿ ಆ ಲೋಹದ ಕಬ್ಬಿಣದ ಮೇಲೆ ಕೂತ್ಕೋತಾರೆ ಅಂತ. ಅಂದರೆ ಎಲ್ಲಿ ಬಂಗಾರ ಇರುತ್ತೋ ಅಲ್ಲಿ ಮಹಾಲಕ್ಷ್ಮಿಯ ಒಂದು ಆವಾಹನ ಇರ್ತದೆ ಅಂತ ಹೇಳುತ್ತೆ. ಹಾಗಾಗಿ ಚಿನ್ನ ಬೆಳ್ಳಿ ಅಂತಕ್ಕಂಥದ್ದು ಮಹಾಲಕ್ಷ್ಮಿಯ ಸ್ವರೂಪ. ಹಾಗಾಗಿ ಕಬ್ಬಿಣೇನೂ ಬೇಡ ಅಂತಲ್ಲ, ಅದು ಒಂದು ಲೋಹವೇ. ಆದರೆ ಬಂಗಾರವು ಯಾವಾಗಲೂ ಕೂಡ ಮನುಷ್ಯನ ಗುಣಕ್ಕೆ ಹೋಲಿಸ್ತಾರೆ. ಅದನ್ನು ನೀವು ಪರ್ಚೇಸ್ ಮಾಡಿದ್ರೆ ವಸ್ತ್ರವನ್ನು ಬಂಗಾರ ಬೆಳ್ಳಿಯೇ ಪರ್ಚೇಸ್ ಮಾಡಿ, ಅದರಲ್ಲೂ ಈ ವರ್ಷ ಮಾಡಿದ್ರೆ ಭಾಳ ವಿಶೇಷ. ಯಾಕಂದರೆ ಈ ವರ್ಷ ಮಂತ್ರಿ ಚಂದ್ರ, ಈ ವರ್ಷ ಸೂ ರಾಜ ಸೂರ್ಯ, ರಾಜ ಮತ್ತು ಚಂದ್ರ ರವಿಚಂದ್ರರಿಬ್ಬರೂ ಆಗಿರೋದ್ರಿಂದ ಬೆಳ್ಳಿಗೆ ಚಂದ್ರನ ಕಾರಕನಾಗ್ತಾನೆ, ಇದು ಬಂಗಾರಕ್ಕೆ ಚಿನ್ನಕ್ಕೆ ಗುರು ಮತ್ತು ಸೂರ್ಯನಾಗಿರೋದ್ರಿಂದ ಅವರು ಈ ವರ್ಷ ಬಹಳ ಉತ್ತಮವಾಗಿರ್ತಕ್ಕಂಥವ್ರೆ. ನೀವು ಇದನ್ನು ಮಾಡಲೇಬೇಕಾಗತ್ತೆ. ಈ ಇನ್ನೂ ದಿನ ಕಳೀತಾ ಕಳೀತಾ ಯಾವಾಗ ಶನಿ ರೋಹಿಣಿ ಶಕಟಕ್ಕೆ ಹೋಗ್ತಾ ಇರ್ತಾನೋ ಆವಾಗ ಬರಗಾಲ ಬರುತ್ತೆ, ಮುಂದೆ ಇನ್ನೂ ತುಂಬ ಕಷ್ಟಕ್ಕೆ ಬರುತ್ತೆ.
ಆಗಿನ ಕಾಲಕ್ಕೆ ನೀವು ಈಗ ಮಾಡಿರ್ತಕ್ಕಂಥ ನಿಧಿ ಅಂತ ಏನು ಹೇಳಿದ್ರು, ಹೀಗಿಂದ ನೀವು ಕೂಡಿಡ್ತಾ ಹೋದರೆ ಮುಂದಿನ ದಿನಗಳಲ್ಲಿ ನಮ್ಮನ್ನು ಏನಾದರೂ ಕಾಪಾಡುತ್ತೆ ಅಂದರೆ ಬಂಗಾರ ಬಿಟ್ಟರೆ ಬೆಳ್ಳಿ ಬಿಟ್ಟರೆ ನಮ್ಮ ರಕ್ಷಣೆಗೆ ಇನ್ಯಾವುದೂ ಕೂಡ ಬರಲ್ಲ. ಹಣಕಾಸು ಲಕ್ಷ್ಮಿ ಚಂಚಲೆ, ಕೈಯಿಂದ ಕೈಗೆ ಹೋಗ್ಬಿಡುತ್ತೆ, ಆದರೆ ಬಂಗಾರ ನಮ್ಮನ್ನು ಬಿಟ್ಟು ಹೋಗಲ್ಲ.
ಸರಿ ಗುರುಜಿ,
ಅಮ್ಮನ ಮನೆಯಲ್ಲಿ ಕೊಟ್ಟಂಥ ಒಂದು ಮೂಗ್ಬಟ್ಟು ಕೂಡ ಅವ್ರ ಮೊಮ್ಮಕ್ಕಳು ಕೂಡ ಹಾಕ್ ಹಾಕೊಳ್ತಕ್ಕಂಥ ಒಂದು ಸ್ಥಿತಿ ನಿರ್ಮಾಣ ಆಗುತ್ತೆ. ಹಾಗಾಗಿ ಇದು ಅಕ್ಷಯ ತೃತೀಯ ಶಾಸ್ತ್ರ ಏನು ಹೇಳ್ತಾರೆ ಅಂದರೆ, ನಮ್ಮ ಉಳಿತಾಯ, ನಮ್ಮ ಲಕ್ಷ್ಮಿಯನ್ನು, ನಮ್ಮ ಶ್ರೀಮಂತಿಕೆಯನ್ನು ಹೆಚ್ಚು ಮಾಡೋದೇ ಒಂದು ಧರ್ಮದ ಉದ್ದೇಶ ಆಗಿರೋದ್ರಿಂದ ನೀವೆಲ್ಲ ಇಂಥ ಸುಸನ್ ಒಂದು ಗ್ರಾಮ್ ಗ್ರಾಮ್ ತಗೊಳ್ಳಿ ಪರವಾಗಿಲ್ಲ, ಮುಂದಕ್ಕೆ ಅದು ಹತ್ತು ಗ್ರಾಮ್ ತೂಕ ಅದು ದುಡ್ಡು ಬಂದ್ಬಿಡುತ್ತೆ.
ಸರಿ ಗುರುಜಿ. ಅಕ್ಷಯ ತೃತೀಯದಂದು ಚಿನ್ನವನ್ನ ಕಡ್ಡಾಯವಾಗಿ ನಾವು ಖರೀದಿ ಮಾಡಲೇಬೇಕಾ? ಯಾಕೆಂತಂದ್ರೆ ಬಡವರು ಇರ್ತಾರೆ, ಮಧ್ಯವರ್ಗದವರು ಕೂಡ ಇರ್ತಾರೆ. ಮಧ್ಯವರ್ಗದವರು ಹೇಗೋ ಒಂದು ಸ್ವಲ್ಪ ಹಣವನ್ನ ಹೊಂದಿಸಿ ನಾವು ಖರೀದಿ ಮಾಡಬಹುದು ಅಂತ ಕೂಡ ಯೋಚನೆ ಮಾಡ್ತಾರೆ. ಸಾಲ ಸೋಲ ಮಾಡಿ ಚಿನ್ನವನ್ನ ಖರೀದಿ ಮಾಡಬಹುದಾ? ಯಾಕೆ ಮಾಡಬೇಕು ಸಾಲವನ್ನ?